ಇಂದಿರಾ ಗಾಂಧಿ ವಸತಿ ಶಾಲೆ ಮಕ್ಕಳಿಗಿಲ್ಲ ನೀರಿನ ಸೌಭಾಗ್ಯ. ನೀರಿಲ್ಲದೆ ಪರದಾಡುತ್ತಿದ್ದಾರೆ 250ಕ್ಕೂ ಅಧಿಕ ಮಕ್ಕಳು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಬಟಕುರ್ಕಿಯಲ್ಲಿ ಸ್ಥಾಪನೆಯಾಗಿರುವ ಇಂದಿರಾಗಾಂಧಿ ವಸತಿ ಶಾಲೆಯಲ್ಲಿ 250ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಸತಿ ಇದ್ದು ವ್ಯಾಸಂಗ ಮಾಡುತ್ತಿದ್ದಾರೆ. ಆದರೆ ಈ ವಸತಿ ಶಾಲೆಯಲ್ಲಿ ಉಂಟಾದ ನೀರಿನ ಅಭಾವದಿಂದ ಮಕ್ಕಳಿಗೆ ಕುಡಿಯಲು ಸಹ ನೀರಿಲ್ಲದಂತಾಗಿದೆ. 6 ಕೋಟಿ ರೂಪಾಯಿ ವೆಚ್ಚದಲ್ಲಿ 5 ವರ್ಷಗಳ ಹಿಂದೆ ನಿರ್ಮಾಣವಾದ ಈ ವಸತಿ ಶಾಲೆಯಲ್ಲಿ ನೀರಿಲ್ಲದೆ ವಿದ್ಯಾರ್ಥಿಗಳು ಹೇಳತೀರದ ರೋದನೆ ಅನುಭವಿಸುತ್ತಿದ್ದಾರೆ. ವಿದ್ಯಾರ್ಥಿಗಳು ಮಾತ್ರವಲ್ಲದೆ ಇಲ್ಲಿ ವಸತಿ ಇರುವ ಶಿಕ್ಷಕರು, ಸಿಬ್ಬಂದಿ ಸಹ ನೀರಿಲ್ಲದೆ ಪರದಾಡುತ್ತಿದ್ದಾರೆ. ಶಿಕ್ಷಣ ವ್ಯವಸ್ಥೆ ಗುಣಮಟ್ಟತೆ ಸುಧಾರಣೆಗಾಗಿ ಸರ್ಕಾರ ಅನೇಕ ವಸತಿ ಶಾಲೆ ನಿರ್ಮಾಣ ಮಾಡುತ್ತಿದ್ದರೆ, ಇಲ್ಲಿ ಓದುವ ವಿದ್ಯಾರ್ಥಿಗಳು ಮಾತ್ರ ಶಿಕ್ಷಣಕ್ಕಾಗಿ ಕಠಿಣ ತಪಸ್ಸು ಮಾಡಿದಂತಾಗುತ್ತಿದೆ. ಈ ಶಾಲೆಯಲ್ಲಿ ಸುಮಾರು 11 ಬೋರ್ವೆಲ್ ಕೊರೆಸಿದರೂ ನೀರು ಸಿಗುತ್ತಿಲ್ಲ. ಸಮಾಜ ಕಲ್ಯಾಣ ಇಲಾಖೆಯಿಂದ ಇಲ್ಲಿಂದ 2 ಕಿಲೋಮೀಟರ್ ದೂರದಲ್ಲಿ ಬೋರ್ವೆಲ್ ಕೊರೆಸಲಾಗಿದೆ. ಆದರೆ ಆ ಬೋರ್ವೆಲ್ಗೆ ಪೈಪ್ಲೈನ್ ಗತಿ ಇಲ್ಲದೆ ಕಾರ್ಯ ಸ್ಥಗಿತವಾಗಿದೆ. ಸ್ನಾನಕ್ಕೂ ನೀರಿಲ್ಲ, ಬಹಿರ್ದೆಸೆಗೂ ನೀರಿಲ್ಲದೆ 2-3 ದಿನಕ್ಕೊಮ್ಮೆ ವಿದ್ಯಾರ್ಥಿಗಳು ಸ್ನಾನ ಮಾಡುತ್ತಿದ್ದಾರೆ. ಒಟ್ಟಿನಲ್ಲಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ನೀಡಬೇಕೆಂದರೆ ಚುನಾಯಿತ ಜನಪ್ರತಿನಿಧಿಗಳು, ಶಾಸಕರು ಕಟ್ಟಡ ನಿರ್ಮಾಣ ಮಾಡಿ ಕೈ ತೊಳೆದುಕೊಳ್ಳದೆ ಅಲ್ಲಿ ಆಗುವ ಅನಾನುಕೂಲಗಳ ಬಗ್ಗೆ ಮುತುವರ್ಜಿ ವಹಿಸಿ ಕಾರ್ಯನಿರ್ವಹಿಸಬೇಕಿದೆ.
ಇಲ್ಲಿ ಭಾಳ ನೀರಿನ ಸಮಸ್ಯೆ ಐತ್ರಿ. ಒಟ್ಟ ನೀರ ಸಿಗವಲ್ದ್ರಿ, ಇಲ್ಲಿ ನೀರ ಬರವಲ್ದು ರೀ. ನಮಗಂತೂ ಈಗ ದಿನಾ ಟ್ಯಾಂಕರ್ಲೆ ತರಿಸಿ ಹಾಕ್ಸತ್ತಾರ್ರಿ, ಆದ್ರ ಅದೇನು ಸಫಿಸಿಯೆಂಟ್ ಅನಿಸ್ವಲ್ದ್ರಿ. ಈಗ ಅಲ್ಲಿ ಹುಡುಗ್ಯಾರ್ಗದು ಭಾಳ ಪ್ರಾಬ್ಲಮ್ ಆಗತೈತ್ರಿ. ಈಗ ಬಂದು ನಾವು ಯಾವಾಗ ಬಂದೀವಿ ನೋಡ್ರಿ, ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಇಲ್ಲಿ ನೀರೇ ಇಲ್ರಿ. ನಾವು ದಿನಾ ಟ್ಯಾಂಕರ್ಲೇನ ತರಿಸಿ ಹಾಕ್ಸತ್ತಾರ್ರಿ. ಮತ್ತು ಪ್ರತಿ ವರ್ಷದು ಮಾರ್ಚ್ ಎಂಡಿಗೆ ಅದು ನೀರು ಅವಾಗ ಪ್ರಾಬ್ಲಮ್ ಆಕಿತ್ರಿ. ಆದ್ರೆ ಈಗ ಸ್ಟಾರ್ಟಿಂಗ ಹಿಂಗಾಗಿ ಬಿಡಾತೈತ್ರಿ. ಅದಕ್ಕೆ ನಮಗೆ ಸ್ವಲ್ಪ ನೀರಿಂದ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ. ಸುಪ್ರಿಯಾ ಕರಿಮರಿ.
ನೀರಿನ ಸಮಸ್ಯೆ, ಬಾತ್ರೂಮ್ ಟಾಯ್ಲೆಟಿಗೆ ನೀರು ಇರಂಗಿಲ್ಲ ರೀ. ನಮಗೆ 2-3 ದಿವ್ಸಕ್ಕೆ ಹೋಗುವಂಗೆ ಆಗೈತೆ ರೀ ಇಲ್ಲಿ. ಮತ್ತು ಜಳಕಕ್ಕೆ 2-3 ದಿವ್ಸಕ್ಕೆ ಹೋಗುವಂಗೆ ಐತ್ರಿ. ನಾವು ಜಳಕ 2-3 ದಿವ್ಸಕ್ಕೆ ಮಾಡ್ತೀವಿ ರೀ ಹಿಂಗೆ ರೀ. ಮತ್ತು ಸರ್ಗಳು ಎಲ್ಲರೂ ನೀರಿನ ಎಲ್ಲ ಇದು ಮಾತಾಡತ್ತಾರೆ ರೀ, ಆದರೆ ಯಾರೂ ಇದು ಮಾಡಿಲ್ಲ ರೀ. ಇನ್ನು ಸಮಸ್ಯೆ ಆಗಿ ಒಂದು 15-20 ದಿನ ತನಕ ಆಯ್ತು ರೀ.
ಎಷ್ಟು ದಿವಸ?
ಹಾಂ, ಹೆಂಗೆ ಅಂದ್ರೆ ಎರಡು ಟ್ಯಾಂಕರ್ ತರ್ತಾರೆ ರೀ ಮುಂಜಾನೆ, ಎರಡು ಟ್ಯಾಂಕರ್ ರೀ. ಅದರಲ್ಲೇ ನಾವು ಸಫಿಸಿಯೆಂಟ್ ಮಾಡ್ಕೊಂಡಿರ್ತೀವಿ. ಹಾಂ, ಕುಡಿಯಾಕ ಅಲ್ಲೇ ಸ್ವಲ್ಪ ಬೋರಿಂದ ಇಷ್ಟು ಬರೋದು ಅಷ್ಟೇ ರೀ. ಆಮೇಲೆ ನಮಗೇನು ಇಲ್ಲ ರೀ, ಇಲ್ಲ ರೀ, ಇಲ್ಲ ರೀ. ಠಾಕೂರ್ ಲಮಾಣಿ ಅಂತ ರೀ.